Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಗಣಿತ ವಿಷಯದ ಭಾಗ 1ರಲ್ಲಿನ 6ನೇ ಅಧ್ಯಾಯವಾದ ಪೂರ್ಣಾಂಕಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 6.2ರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಪ್ರಶ್ನೆ 1, ಸಂಖ್ಯಾ ರೇಖೆಯನ್ನು ಬಳಸಿ ಪೂರ್ಣಾಂಕವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಎ, 5ಕ್ಕಿಂತ 3 ಹೆಚ್ಚು ಇರುವ. ನೋಡಿ ಮಕ್ಕಳೇ, ಈ ಹೇಳಿಕೆಗಳನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಅಂದರೆ 5ಕ್ಕಿಂತ 3 ಹೆಚ್ಚಿರುವ ಅಂದರೆ 5ಕ್ಕೆ 3 ಕೂಡಬೇಕು ಮಕ್ಕಳೇ. ಎಷ್ಟಾಗುತ್ತೆ? 8 ಆಗುತ್ತೆ ಮಕ್ಕಳೇ. ಅದನ್ನು ನೀವು ಸಂಖ್ಯಾ ರೇಖೆಯಲ್ಲಿ ಗುರುತಿಸಬೇಕು ಮಕ್ಕಳೇ. ನೋಡಿ, ಈ ರೀತಿ ಸಂಖ್ಯಾ ರೇಖೆಯನ್ನು ರಚಿಸಿ. ಬಲಭಾಗದಲ್ಲಿ ಧನ ಪೂರ್ಣಾಂಕಗಳು ಬರ್ತವೆ, ಎಡಭಾಗದಲ್ಲಿ ಋಣ ಪೂರ್ಣಾಂಕಗಳು ಬರ್ತವೆ ಮಕ್ಕಳೇ. 5ರಿಂದ 3 ಸಂಖ್ಯೆಗಳು ಮುಂದೆ ಹೋಗ್ತವೆ ಮಕ್ಕಳೇ. ಹಾಗಾದರೆ +5 ಇಲ್ಲಿದೆ. 3 ಹೆಚ್ಚು ಅಂದರೆ 1 2 3, 3 ಹೆಚ್ಚು ಅಂದರೆ ಯಾವ ಸಂಖ್ಯೆಗೆ ಬಂದಿದೆ ಮಕ್ಕಳೇ? +8. ಹಾಗಾದರೆ 5ಕ್ಕಿಂತ 3 ಹೆಚ್ಚು ಇರುವ ಪೂರ್ಣಾಂಕ ಯಾವುದು? +8. ಬಿ, -5ಕ್ಕಿಂತ +5, ಇಲ್ಲಿ ಯಾವ ಚಿಹ್ನೆನೂ ಇಲ್ಲ ಅಂದರೆ ಇದು ಪ್ಲಸ್ ಇರುತ್ತೆ ಮಕ್ಕಳೇ. +5 ಹೆಚ್ಚು ಇರುವ. ನೋಡಿ ಮಕ್ಕಳೇ, ಸಂಖ್ಯಾ ರೇಖೆಯನ್ನು ರಚಿಸಿಕೊಳ್ಳಿ. ಅದರಲ್ಲಿ ಧನ ಪೂರ್ಣಾಂಕಗಳು ಋಣ ಪೂರ್ಣಾಂಕಗಳನ್ನು ಬರೆಯಿರಿ. -5ಕ್ಕಿಂತ 5 ಹೆಚ್ಚು ಅಂದರೆ -5ರಿಂದ ನೀವು ಸ್ಟಾರ್ಟ್ ಮಾಡಬೇಕು ಮಕ್ಕಳೇ. -5ರಿಂದ 5 ಹೆಚ್ಚು ಅಂದರೆ 5 ಜಾಸ್ತಿ ಮಾಡಬೇಕು ಮಕ್ಕಳೇ. ಇಲ್ಲಿಂದ 1 2 3 4 5. ಹಾಗಾದರೆ ಯಾವ ಸಂಖ್ಯೆಗೆ ಈ ಪೂರ್ಣಾಂಕ ಬಂದಿದೆ? 0. -5ಕ್ಕಿಂತ 5 ಹೆಚ್ಚು ಇರುವ ಪೂರ್ಣಾಂಕ 0 ಮಕ್ಕಳೇ. ನಂತರ ಸಿ, 2ಕ್ಕಿಂತ 6 ಕಡಿಮೆ ಇರುವ ಸಂಖ್ಯಾ ರೇಖೆಯನ್ನು ರಚಿಸಿಕೊಳ್ಳಿ. 2ಕ್ಕಿಂತ 6 ಕಡಿಮೆ ಅಂತ ಹೇಳಿದ್ದಾರೆ, ಕಡಿಮೆ ಅಂತ ಕೇಳಿದ್ದಾರೆ. ಹಾಗಾಗಿ ಋಣ ಪೂರ್ಣಾಂಕಗಳಲ್ಲಿ ಸಾಗೋಣ. ನೋಡಿ, 1 2 3 4 5 6 ಅಂದರೆ 2ಕ್ಕಿಂತ 6 ಕಡಿಮೆ ಇರುವ ಪೂರ್ಣಾಂಕ -4. ನಂತರ ಡಿ, -2ಕ್ಕಿಂತ 3 ಕಡಿಮೆ ಇರುವ ಪೂರ್ಣಾಂಕಗಳನ್ನು ಬರೆಯಿರಿ. ಸಂಖ್ಯಾ ರೇಖೆಯನ್ನು ರಚಿಸಿಕೊಳ್ಳಿ ಮಕ್ಕಳೇ. -2ಕ್ಕಿಂತ 3 ಕಡಿಮೆ ಅಂದರೆ ಋಣ ಪೂರ್ಣಾಂಕಗಳಲ್ಲಿ -2ರಿಂದ ಮುಂದೆ ಹೋದಾಗೆ ಆ ಬೆಲೆಗಳು ಕಡಿಮೆ ಆಗ್ತಾ ಹೋಗ್ತಾವಲ್ವ ಮಕ್ಕಳೇ. ನೋಡಿ, ನಂತರ 1 2 3, 3 ಸಂಖ್ಯೆಗಳಲ್ಲಿ ಸಾಗಬೇಕು. -2ಕ್ಕಿಂತ 3 ಕಡಿಮೆ ಇರುವ ಪೂರ್ಣಾಂಕ -5. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಪ್ರಶ್ನೆ 2, ಸಂಖ್ಯಾ ರೇಖೆಯ ಮೇಲೆ ಈ ಪೂರ್ಣಾಂಕಗಳನ್ನು ಕೂಡಿರಿ. ನೋಡಿ ಮಕ್ಕಳೇ, ಇಲ್ಲಿ +9 ಇದೆ. 0ಯಿಂದ ಮುಂದೆ ಧನಾತ್ಮಕವಾಗಿ ಹೋಗಬೇಕು ಅಂದರೆ 0ಯಿಂದ 9 ಇಲ್ಲಿಗೆ ಬರುತ್ತೆ ಮಕ್ಕಳೇ. ನಂತರ -6 ಅಂತ ಇದೆ ಮಕ್ಕಳೇ. -6, 9ರಿಂದ ಪುನಃ -6 ಮಾಡಬೇಕು ಮಕ್ಕಳೇ. -6 ಅಂದರೆ 1 2 3 4 5 6 ಎಲ್ಲಿಗೆ ಬರುತ್ತೆ ಮಕ್ಕಳೇ? +3ಕ್ಕೆ ಬರುತ್ತೆ. ಹಾಗಾದರೆ ಉತ್ತರ ಏನು ಮಕ್ಕಳೇ? +3.
ಗಮನಿಸಿ ಮಕ್ಕಳೇ, ಪ್ಲಸ್ ಇದ್ದರೆ ಬಲಭಾಗಕ್ಕೆ ಸಾಗಬೇಕು ಮಕ್ಕಳೇ, ಮೈನಸ್ ಇದ್ದರೆ ಎಡಭಾಗಕ್ಕೆ ಸಾಗಬೇಕು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಬಿ 5 ಪ್ಲಸ್ ಮೈನಸ್ 11 ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಪ್ಲಸ್ 5 ಅಂತ ಇದೆ, 0ಯಿಂದ ಬಲಭಾಗಕ್ಕೆ ಸಾಗಬೇಕು. ನಂತರ ಮೈನಸ್ 11 ಅಂತ ಇದೆ, 5ರಿಂದ ಎಡಭಾಗಕ್ಕೆ ಸಾಗಬೇಕು ಮಕ್ಕಳೇ. ಇದೆ ಇಲ್ಲಿಂದ ಮೈನಸ್ 11ಕ್ಕೆ ಬನ್ನಿ ಮಕ್ಕಳೇ. ಮೈನಸ್ 11 ಇಲ್ಲಿಂದ ಇಲ್ಲಿಗೆ 1 2 3 4 5 6 7 8 9 10 11, 11 ಸಂಖ್ಯೆಗಳು. ಮೈನಸ್ 11 ಮಾಡಬೇಕು. ಆಗ ನಮಗೆ ಸಿಗ್ತಕ್ಕಂಥ ಉತ್ತರ ಮೈನಸ್ 6. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಸಿ ಮೈನಸ್ 1 ಪ್ಲಸ್ ಮೈನಸ್ 7 ಅಂತ ಇದೆ. 0ಯಿಂದ ಮೈನಸ್ 1 ಮಾಡಿ ಮಕ್ಕಳೇ. 0ಯಿಂದ ಮೈನಸ್ 1, ಮೈನಸ್ 1 ಅಂದರೆ ಈ ರೀತಿ ಎಡಭಾಗದಲ್ಲಿ ಬರ್ತಾವಲ್ವಾ, ಈ ಥರದಲ್ಲಿ ಮತ್ತೆ ಮೈನಸ್ 7 ಅಂತ ಇದೆ, ಮತ್ತೆ ಮೈನಸ್ 7. ಇಲ್ಲಿಂದ 7 ಸಂಖ್ಯೆಗಳು, 1 2 3 4 5 6 7, 7 ಸಂಖ್ಯೆಗಳು. ಉತ್ತರ ಎಷ್ಟು ಬಂತು ಮಕ್ಕಳೇ? ಮೈನಸ್ 8 ಬಂತು. ಇಲ್ಲಿ ಉತ್ತರ ಮೈನಸ್ 8 ಮಕ್ಕಳೇ. ನಂತರ ಡಿ ಮೈನಸ್ 5 ಪ್ಲಸ್ 10 ಅಂತ ಇದೆ ಮಕ್ಕಳೇ. ನೋಡಿ, ಸಂಖ್ಯಾ ರೇಖೆಯನ್ನು ಎಳೆಯಿರಿ. ಅದರಲ್ಲಿ 0ಯಿಂದ ಮೈನಸ್ 5 ಅಂತ ಹೇಳಿದ್ದಾರೆ. ಮೈನಸ್ 5 ಅಂದರೆ ಎಡಭಾಗಕ್ಕೆ ಬರಬೇಕು ಮಕ್ಕಳೇ. ನೋಡಿ, 1 2 3 4 5. ನಂತರ ಪ್ಲಸ್ 10 ಬಲಗಡೆ ಹೋಗಬೇಕು ಮಕ್ಕಳೇ. 1 2 3 4 5 6 7 8 9 10. ಹೀಗೆ ಬಲಕ್ಕೆ ಬಂದಾಗ ಬರುವ ಉತ್ತರ ಏನು ಮಕ್ಕಳೇ? ಪ್ಲಸ್ 5. ಮೈನಸ್ 5 ಪ್ಲಸ್ 10ರ ಉತ್ತರ ಏನು ಮಕ್ಕಳೇ? ಪ್ಲಸ್ 5. ನಂತರ ಇ ಮೈನಸ್ 1 ಪ್ಲಸ್ ಮೈನಸ್ 2 ಪ್ಲಸ್ ಮೈನಸ್ 3. ಸಂಖ್ಯಾ ರೇಖೆಯನ್ನು ರಚಿಸಿ ಮಕ್ಕಳೇ. ಮೈನಸ್ 1 ಅಂತ ಇದೆ, 0ಯಿಂದ ಎಡಗಡೆ ಬರಬೇಕು. ಇಲ್ಲಿಂದ 1 ಯೂನಿಟ್ ಮಕ್ಕಳೇ, ಮೈನಸ್ 1. ನಂತರ ಮೈನಸ್ 2 ಅಂತ ಕೇಳಿದ್ದಾರೆ, ಇಲ್ಲಿಂದ ಮೈನಸ್ 2 ಮಕ್ಕಳೇ, 1 2 ಅಂಶ. ನಂತರ ಮೈನಸ್ 3 ಅಂತ ಕೇಳಿದ್ದಾರೆ ಮಕ್ಕಳೇ, ಇಲ್ಲಿಂದ 1 2 3, 3 ಅಂಶಗಳು ಮಕ್ಕಳೇ. ನೋಡಿ, ಉತ್ತರ ಏನು ಬಂತು? ಮೈನಸ್ 6. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ಎಫ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೈನಸ್ 2 ಪ್ಲಸ್ 8 ಪ್ಲಸ್ ಮೈನಸ್ 4 ಅಂತ ಇದೆ. ನೋಡಿ, ಸಂಖ್ಯಾ ರೇಖೆಯನ್ನು ರಚಿಸಿ. 0ಯಿಂದ ಮೈನಸ್ 2 ಎಡಭಾಗದಲ್ಲಿ ಚಲಿಸಿ ಮಕ್ಕಳೇ. ನೋಡಿ, 1 2. ನಂತರ ಪ್ಲಸ್ 8 ಇಲ್ಲಿಂದ ಬಲಭಾಗಕ್ಕೆ ಹೋಗಬೇಕು ಮಕ್ಕಳೇ. 8 1 2 3 4 5 6 7 8 ಅಂಶಗಳು. ನಂತರ ಇಲ್ಲಿಂದ ಮೈನಸ್ 4 ಮಕ್ಕಳೇ, ಮತ್ತೆ ಪುನಃ ಮೈನಸ್ 4, 1 2 3 4. ಉತ್ತರ ಏನು ಬಂತು ಮಕ್ಕಳೇ? ಪ್ಲಸ್ 2. ಪ್ರಶ್ನೆ 3, ಸಂಖ್ಯಾ ರೇಖೆ ಬಳಸದೆ ಮೊತ್ತ ಕಂಡುಹಿಡಿಯಿರಿ. ನೋಡಿ ಮಕ್ಕಳೇ, ನೀವು ಸಂಖ್ಯಾ ರೇಖೆಯನ್ನು ರಚಿಸ್ಬಿಟ್ಟು ಮೊತ್ತವನ್ನು ಕಂಡುಹಿಡಿಯೋದು ಹೇಗೆ ಅಂತ ತಿಳ್ಕೊಂಡ್ರಲ್ವಾ? ಇಲ್ಲಿ ಸಂಖ್ಯಾ ರೇಖೆಯನ್ನು ಬಳಸದೆ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ. ಎ 11 ಪ್ಲಸ್ ಮೈನಸ್ 7, ಇಲ್ಲಿ ಯಾವ ಚಿಹ್ನೆನೂ ಇಲ್ಲ ಅಂದರೆ ಪ್ಲಸ್ ಇರುತ್ತೆ ಮಕ್ಕಳೇ. ಪ್ಲಸ್ 11 ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಮೈನಸ್ 7. ನೋಡಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ. 11ರಲ್ಲಿ 7ನ್ನು ಕಳೆದ್ರೆ 4. ಇವೆರಡರಲ್ಲಿ ಯಾವ ಸಂಖ್ಯೆ ದೊಡ್ಡದಿರುತ್ತೋ ಆ ಸಂಖ್ಯೆಯ ಚಿಹ್ನೆಯನ್ನು ನಾವು ಬರಿಬೇಕಾಗುತ್ತೆ. ಇಲ್ಲಿ ನೋಡಿ ಮಕ್ಕಳೇ, 11 ದೊಡ್ಡ ಸಂಖ್ಯೆ, ಹಾಗಾಗಿ ಇದರ ಚಿಹ್ನೆ ಪ್ಲಸ್, ಹಾಗಾಗಿ ಪ್ಲಸ್ 4. ನಂತರ ಬಿ ಮೈನಸ್ 13 ಪ್ಲಸ್ ಇಂಟು plus 18. Minus 13 plus into plus plus ಆಗುತ್ತೆ, ಪ್ಲಸ್ 18.
ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. 18ರಲ್ಲಿ 13ನ್ನು ಕಳೆದ್ರೆ 5 ಮಕ್ಕಳೇ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ 5.
ನಂತರ ಸಿ ಮೈನಸ್ 10 ಪ್ಲಸ್ ಇಂಟು ಪ್ಲಸ್ 19. Minus 10 plus into plus plus ಆಗುತ್ತೆ, plus 19. Minus into plus minus ಆಗುತ್ತೆ ಮಕ್ಕಳೇ, ಹಾಗಾಗಿ 19ರಲ್ಲಿ 10ನ್ನು ಕಳೆದ್ರೆ 9. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ 9. ನಂತರ ಡಿ ಮೈನಸ್ 250 ಪ್ಲಸ್ ಇಂಟು ಪ್ಲಸ್ 150. Minus 250 plus into plus plus ಆಗುತ್ತೆ, 150. ನೋಡಿ ಮಕ್ಕಳೇ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. 250ರಲ್ಲಿ 150ನ್ನು ಕಳೆದ್ರೆ 100. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಮೈನಸ್ 100. ನಂತರ ಇ ಮೈನಸ್ 380 ಪ್ಲಸ್ ಇಂಟು ಮೈನಸ್ 270. Minus 380 plus into minus minus ಆಗುತ್ತೆ, ಮೈನಸ್ 270. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ. 380ಕ್ಕೆ 270ನ್ನು ಕೂಡಿದ್ರೆ 650. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಮೈನಸ್ ಮಕ್ಕಳೇ, ಹಾಗಾಗಿ ಮೈನಸ್ 650. ನಂತರ ಎಫ್ ಮೈನಸ್ 217 ಪ್ಲಸ್ ಇಂಟು ಮೈನಸ್ 100. Minus 217 plus into minus minus ಆಗುತ್ತೆ, ಮೈನಸ್ 100. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಹಾಗಾಗಿ 217ಕ್ಕೆ 100ನ್ನು ಕೂಡಿದ್ರೆ 317. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಮೈನಸ್, ಹಾಗಾಗಿ ಮೈನಸ್ 317. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನಾಲ್ಕನೆಯ ಪ್ರಶ್ನೆ, ಮೊತ್ತ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಮೊತ್ತ ಅಂದರೆ ಕೂಡಬೇಕು ಮಕ್ಕಳೇ. ನೋಡಿ, ಎ 137 ಮತ್ತು ಮೈನಸ್ 354. ನೋಡಿ ಮಕ್ಕಳೇ, 137 ಮೊತ್ತ ಅಂದರೆ ಪ್ಲಸ್ ಮಾಡಬೇಕು ಮಕ್ಕಳೇ, ಪ್ಲಸ್ ಇಂಟು ಮೈನಸ್ 354. 137ಕ್ಕೆ 137 ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ ಮಕ್ಕಳೇ? ಮೈನಸ್ ಆಗುತ್ತೆ, ಮೈನಸ್ 354. ಇಲ್ಲಿ ಪ್ಲಸ್ ಇರುತ್ತಲ್ವಾ, ಪ್ಲಸ್ ಇಂಟು ಮೈನಸ್ ಮೈನಸ್ ಮಕ್ಕಳೇ, ಹಾಗಾಗಿ 354ರಲ್ಲಿ 137ನ ಕಳೆಯಿರಿ, 217 ಬರುತ್ತೆ. ಹಾಗಾದರೆ ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು ಮಕ್ಕಳೇ? ದೊಡ್ಡ ಸಂಖ್ಯೆ 354 ಅಲ್ವಾ, ಇದರ ಚಿಹ್ನೆ ಮೈನಸ್, ಹಾಗಾಗಿ ಮೈನಸ್ 217. ಬಿ ಮೈನಸ್ 52 ಮತ್ತು 52. ಮೊತ್ತ ಅಂದರೆ ಪ್ಲಸ್ ಮಾಡಬೇಕಲ್ವಾ ಮಕ್ಕಳೇ? Minus 52 plus 52, minus into plus minus ಆಗುತ್ತೆ. 52ರಲ್ಲಿ 52ನ್ನು ಕಳೆದ್ರೆ 0 ಮಕ್ಕಳೇ. ನಂತರ ಸಿ ಮೈನಸ್ 312 ಕೊಮ 39 ಮತ್ತು 192. ನೋಡಿ ಗಮನಿಸಿ, ಮೈನಸ್ 312 ಪ್ಲಸ್ ಮೊತ್ತ ಅಂತ ಕೇಳಿದರೆ ಹಾಗಾಗಿ ಮೂರನ್ನು ಕೂಡಬೇಕು, ಪ್ಲಸ್ 39 ಪ್ಲಸ್ 192.
ನಂತರ ಮೈನಸ್ 312 ಪ್ಲಸ್ 39ಕ್ಕೆ 192 ಕೂಡಿದ್ರೆ 231 ಆಗುತ್ತೆ ಮಕ್ಕಳೇ.
ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. 312ರಲ್ಲಿ 231ನ್ನು ಕಳಿಬೇಕು ಮಕ್ಕಳೇ. ಕಳೆದಾಗ ಬರುವ ಉತ್ತರ 81 ಮಕ್ಕಳೇ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಮೈನಸ್ 81. ನಂತರ ಡಿ ಮೈನಸ್ 50 ಪ್ಲಸ್ ಇಂಟು ಮೈನಸ್ 200 ಪ್ಲಸ್ 300. ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ ಮಕ್ಕಳೇ. ಹಾಗಾಗಿ 200ಕ್ಕೆ 50ನ್ನು ಕೂಡಿದ್ರೆ 250 ಆಗುತ್ತೆ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಮೈನಸ್ ಇದೆ ಮಕ್ಕಳೇ, ಹಾಗಾಗಿ ಮೈನಸ್ 250 ಪ್ಲಸ್ 300. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. 300ರಲ್ಲಿ 250ನ್ನು ಕಳೆದ್ರೆ 50 ಮಕ್ಕಳೇ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಪ್ಲಸ್ ಇದೆ, ಹಾಗಾಗಿ ಪ್ಲಸ್ 50. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಪ್ರಶ್ನೆ 5, ಮೊತ್ತ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಗಮನಿಸಿ.
ಎ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೈನಸ್ 7 ಪ್ಲಸ್ ಮೈನಸ್ 9 ಪ್ಲಸ್ 4 ಪ್ಲಸ್ 16.
ಮಕ್ಕಳೇ, ಮೈನಸ್ 7 ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಹಾಗಾಗಿ ಮೈನಸ್ 9, ನಂತರ ಪ್ಲಸ್ 4 ಪ್ಲಸ್ 16. ಮಕ್ಕಳೇ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. 9ಕ್ಕೆ 7 ಕೂಡಿದ್ರೆ 16 ಮಕ್ಕಳೇ. ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಮೈನಸ್ 16. ನಂತರ ನೋಡಿ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಅಲ್ವಾ? 4ಕ್ಕೆ 16 ಕೂಡಿದ್ರೆ 20. ನಂತರ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. 20ರಲ್ಲಿ 16ನ ಕಳೆದ್ರೆ 4 ಮಕ್ಕಳೇ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ 4. ನಂತರ ಬಿ 37 ಪ್ಲಸ್ ಮೈನಸ್ 2 ಪ್ಲಸ್ ಮೈನಸ್ 65 ಪ್ಲಸ್ ಮೈನಸ್ 8. ಗಮನಿಸಿ, 37ಕ್ಕೆ 37 ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಮೈನಸ್ 2 ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಮೈನಸ್ 65. ನಂತರ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಹಾಗಾಗಿ ಮೈನಸ್ 8. ಗಮನಿಸಿ ಮಕ್ಕಳೇ, ಇಲ್ಲಿ ಪ್ಲಸ್ ಇದೆ ಅಲ್ವಾ? ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. 37ರಲ್ಲಿ 2ನ್ನು ಕಳೆದ್ರೆ 35 ಮಕ್ಕಳೇ. ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಪ್ಲಸ್, ಹಾಗಾಗಿ ಇದು ಪ್ಲಸ್ ಆಗುತ್ತೆ ಮಕ್ಕಳೇ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ. 65ಕ್ಕೆ 8ನ್ನು ಕೂಡಿದ್ರೆ 73. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಮೈನಸ್ 73. ನಂತರ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ. 73ರಲ್ಲಿ 35ನ್ನು ಕಳೆದ್ರೆ 38. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಮೈನಸ್ 38. ಹಾಗಾದ್ರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲಾ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.